ಒಂದ್ ದಿವಸ ಅಲ್ಲಿ ಬಂದ್ರೆ ಅಲ್ಲಿ ಅಕ್ಕಿ ಕೊಡಲ್ಲ, ಇಲ್ಲ ಇಲ್ಲ ಬೇರೆ ಹೊರಗಡೆ ರೇಷನ್ ಕಾರ್ಡ್ ಓಪನ್ ಆಯ್ತಲ್ಲ, ಇಲ್ಲ ಇದು ಬೇಡಲ್ಲ ಅಂತ ಲಾಸ್ಟಿಗೆ ಇಲ್ಲಿ ಲೋಕಲ್ ಕೊಟ್ಟು ಲಾಸ್ಟಿಗೆ ಕೊಡ್ತೀವಿ ಅಂತ ಹೇಳ್ತಾರೆ ನೀವಲ್ಲಿ. ಸಕ್ಕರೆ ಏನು ಕೊಡ್ತೀರಾ, ಅಕ್ಕಿ ಏನು ಕೊಡ್ತೀರಾ, ಆಯ್ತು ನೀವು ಅಲ್ಲಿ ಅಲ್ಲಿ
ಇವಾಗ ಹತ್ತನೇ ತಾರೀಕು ಕೊಡ್ತಾರೆ ಅಂದ್ರೆ ಆರು ದಿನ ಆಯ್ತು. ಆರು ದಿನದ ಎಲ್ಲ ಅಕ್ಕಿ ಮುಗ್ದೋಯ್ತಾ?
ಎಷ್ಟು ದಿವಸ ಆಯ್ತು ಅಲ್ಲಿ ಬಂದರ್ಗೆ ಆಯ್ತು, ಫಸ್ಟ್ ಬಂದರಿಗೆ ಕೊಡ್ಬೇಕಂತ ರೂಲ್ಸ್ ಇದೆ ಅಲ್ವಾ? ಫಸ್ಟ್ ನಾವು ಬರ್ತಾ ಇದ್ದಾನೆ, ಯಾವಾಗ ಕೊಡ್ತಾ ಇದ್ದೀನಿ? ಮೂರು ತಿಂಗಳಾಯ್ತು, ಬರೀ ಇದೇ ಕತೆಗಳು ಹೇಳ್ತಾ ಇದ್ರ ನೀವಲ್ಲಿ. ಒಂದ್ ದಿವಸ ಕೊಡ್ತಾ ಇದ್ರ ನೀವಲ್ಲಿ? ನಿಮ್ಮ ಮನ್ಸಿಗೆ ಬಂದಾಗ ನೀವು ಮಾಡೋದಾದ್ರೆ ಇದೇನಕ್ಕೆ ಮತ್ತೆ ಗೌರ್ಮೆಂಟ್ ಏನಕ್ಕಿದು? ಇಲ್ಲ ಸಕ್ಕರೆ ಅಕ್ಕಿ ಕೊಡಬೇಡಿ, ಏನು ಕೊಡ್ತೀರಾ? ಇದ್ರ ಅಕ್ಕಿ ಕೊಡಿ, ರಾಗಿ ಇದ್ರೆ ಕೊಡಿ, ಇಲ್ಲ ಬ್ಯಾಡಿ ಹೋಗಿ.
ಸೋಪು ಕೊಡ್ಬೇಡ, ಗೋಧಿ ಕೊಡ್ಬೇಡ, ಏನು ಕೊಡ್ಬೇಡ, ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ ಏನಿಲ್ಲ ಅಂತ.
ಸಕ್ಕರೆ ಅಕ್ಕಿ ನಿಮ್ಮ ಸೋಪೆಲ್ಲ ಏನು ಕೊಡ್ತೀರಾ ನೀವಲ್ಲಿ? ಗೌರ್ಮೆಂಟಿಂದ ರೂಲ್ಸ್ ಇದೆಯಾ? ರೂಲ್ಸ್ ಇದೆಯಾ? ಈಗ ಅಕ್ಕಿ ಇಲ್ಲ ಅಂದ್ಬಿಟ್ಟು ಅದ್ರ ಬದಲಿಗೆ ಸಕ್ಕರೆ ಕೊಡ್ತೀರಾ? ಎಷ್ಟು ಕೆ ಜಿ ಕೊಡ್ತೀರಾ ನೀವು ಅಲ್ಲಿ? ಹತ್ತು ರೂಪಾಯಿ ನನಗೆ ಅಕ್ಕಿ ಸಕ್ಕರೆ ಕೊಟ್ಟು ಕಳಿಸ್ತೀರಾ ನೀವು ಅಲ್ಲಿ? ಇವೆಲ್ಲ ರೂಲ್ಸ್ ಇದೆಯಾ ನಿಮ್ಗೆ ಅಲ್ಲಿ? ನಿಮ್ಮ ಮನ್ಸಿಗೆ ಬಂದಂಗೆ ರೂಲ್ಸ್ಗಳು ಮಾಡ್ಕೊಂತೀರಾ ನೀವಲ್ಲಿ? ನಿಮಗೆ ಯಾರಿಗೆ ಬೇಕಾದ್ರೆ ಅವ್ರಿಗೆ ಅಕ್ಕಿ ಕೊಡ್ತೀರಾ ನೀವು, ಇಲ್ದ ಬಂದ್ರೆ ಕೊಡೋದೇ ಇಲ್ಲ ನೀವಲ್ಲಿ.
ಬೆಳಗ್ಗೆ ಬಂದ್ರೆ ಬೆಳಗ್ಗೆ ಇಲ್ಲ, ಸಂಜೆ ಬಂದ್ರೆ
ಬೆಳಿಗ್ಗೆ ಬಂದರೂ ಇಲ್ಲ, ಸಂಜೆ ಬಂದರೂ ಇಲ್ಲ ನಮ್ಗಲ್ಲಿ. ಅವತ್ತು ಲಾಸ್ಟ್ ಟೈಮು ಶನಿವಾರ ದಿವಸ ಮತ್ತೆ ಸೋಮ ಭಾನುವಾರ ನಮಗೆ ರಜೆ ಇದೆ, ಅಲ್ಲಿ ಬಂದು ನಿಂತ್ಕೊಂತ ಇದೀನಿ. ಇಲ್ಲ ರೀ ಮೂರು ಸಬ್ ಬಿಟ್ಟು ಬನ್ನಿ ಅಂತ ಹೇಳ್ತಾರಲ್ಲಿ. ಮೂರು ಸಬ್ ಬಿಟ್ಟು ಬರ್ರಿ. ಲಾಸ್ಟ್ ಟೈಮು ಅಕ್ಕಿ ಅಕ್ಕಿ ಕೊಟ್ರು ನನಗೆ ಅವತ್ತಲ್ಲಿ.
ಅವ್ರಿಗಿಲ್ಲ, ಲಾಕ್ ಹಾಕಿ ಲಾಕ್ ಮಾಡಿರ್ತಾರೆ.
ಅಕ್ಕಿ ಅಕ್ಕಿ ಬದಲು ರಾ ಇದು ರಾಗಿ ಇಲ್ಲ, ರಾಗಿ ಬದಲಿಗೆ ಸಕ್ಕರೆ ಕೊಟ್ಟು ಕಳ್ಸಿದ್ರು ನಮ್ಗಲ್ಲಿ. ಎಷ್ಟಲ್ಲಿ ಹತ್ತು ಕೆ ಜಿ ರಾಗಿಗೆ ಎರಡೂವರೆ ಕೆ ಜಿ ಸಕ್ಕರೆ ಕೊಡ್ತಾರೆ. ಅಲ್ಲಿಗೆ ಎಷ್ಟು ಹತ್ತು ರೂಪಾಯಿ ಕೆ ಜಿ ರಾಗಿ ಬಿದ್ದಂಗೆ ಆಯ್ತಲ್ಲಿ ಅವ್ರು ಕೊಡೋದಲ್ಲಿ.
ಅಲ್ಲ, ಒಂದ್ ತಿಂಗಳು ಮಿಸ್ ಆದ್ರೆ ಇನ್ನೊಂದ್ ತಿಂಗಳು ಕೊಡ್ಬೇಕು ತರ.
ಆಯ್ತು, ಹೋದ ತಿಂಗಳು ತಗೊಂಡಿಲ್ಲ ರೀ ನಾವು, ಈ ತಿಂಗಳಾರು ಕೊಡಿ ಅಲ್ಲಿ ನಮ್ಗೆ ಅಲ್ಲಿ, ಅದು ಇಲ್ಲ.
ಅದು ಇಲ್ಲ, ತಿಂಗಳ ಪೂರ್ತಿ ಹಿಂಗೆ ಮಾಡ್ತಾರೆ ಇವರು.
ಸರ್ ಎಲ್ಲಿದ್ದೀರಾ ಸರ್? ಇಲ್ಲಿ ಬನ್ನಿ ಸರ್, ಒಂದು ನಿಮಿಷ ಸರ್, ಬನ್ನಿ ಸರ್. ಎಲ್ಲಿದ್ದೀರಾ? ಬನ್ನಿ.
ನಾಲ್ಕು ದಿನದಲ್ಲಿ ಅಕ್ಕಿ ಎಲ್ಲ ಮುಗ್ದೋಯ್ತು. ಎಷ್ಟು ಕಾಡದಾವ ಇಲ್ಲಿ ಈ ಡಿಪೋಗೆ, ಅಷ್ಟು ಮುಗ್ದೋಯ್ತು ಅಕ್ಕಿನು.
ಹೌದು, ಹಾಂ, ಎಲ್ಲ ಮುಗ್ದೋಯ್ತದ ಅಕ್ಕಿಯಲ್ಲಿ. ಇಲ್ಲಿ ಕೇಳಿದ್ರೆ ಯಾವ ಹೋದ ತಿಂಗಳು ಇಲ್ಲ, ಈ ತಿಂಗಳು ಇಲ್ಲ ಅಲ್ಲಿ.
ಹೊಡಿತಾ ಇದಾರೆ, ಸಂಬಂಧಿ ಕಾರ್ಡ್ ಅವ್ರದ್ದು ಬೇರೆ ಬೇರೆಯವ್ರದ್ದು ಇದೆ. ತಗೊಮ್ಮ ಮಾತಾಡಿ, ಆಸಿಫರ್ ಹತ್ರ ಮಾತಾಡಿ ರೀ, ತಗೊಳ್ಳಿ.
ಏನ್ ಮಾತಾಡೋದು? ಅವ್ರಿಗೆ ಇಲ್ಲಿ ಬನ್ನಿ ಅಂತೇಳಿ ಮಾತಾಡ್ತೀನಿ ನಾನು.
ಅವ್ರ ಮಗು ಹಾಸ್ಪಿಟಲ್ ಇದ್ದಾರೆ, ಅದಕ್ಕೆ ಹೇಳ್ತಾ ಇರೋದು.
ನೀವು ಅವರು ನಿಮ್ಮ ಮೇಲೆ, ನೀವು ಅವ್ರ ಮೇಲೆ ಹೇಳೋದು ಕತೆ ಬೇಡ ನಮ್ಗೆ. ನಮ್ದು ಕಾರ್ಡ್ ಇಲ್ಲಿದೆ ಅಲ್ಲ, ನಮ್ಗೆ ಅಕ್ಕಿ ಕೊಡಿ ಅಷ್ಟೇ.
ಒಂದ್ ದಿವ್ಸ ಇಲ್ಲಿ ಹೋದ ತಿಂಗಳು ಬಂದಿದ್ವಿ, ಆಚೆ ತಿಂಗಳು ಬಂದು ನಮ್ಗೆ ಅಕ್ಕಿನೇ ಇಲ್ಲ. ಮೂರು ತಿಂಗಳಾಯ್ತು ನಮ್ಗಲ್ಲಿ
ನಾಲ್ಕು ಜನಕ್ಕೆ ಅಕ್ಕಿ ಕೊಡಬೇಕು. ನಾಲ್ಕು ಜನ ಅಕ್ಕಿಗೆ ಸಕ್ಕರೆ ಇಸ್ಕೊಂಡು ಹೋಗಿದ್ದೀನಿ ಸುಮ್ಮನೆ.
ಸಕ್ಕರೆ. ನಮ್ಗೆ ಹಂಗೆ ಮಾಡಿದ್ರೆ ಹೋದ ತಿಂಗಳು ಕೂಡ ನಮಗೆ ಅಕ್ಕಿ ಕೊಟ್ಟರು ರಾಗಿ, ಅದು ರಾಗಿ ಬದಲಿ ಸಕ್ಕರೆ ಕೊಟ್ಟಿದ್ದಾರೆ. ಇಲ್ಲ ಸೋಪ್ ಸೋಪ್ ತೊಗೊಂಡು ಸೋಪ್ ತೊಗೊಂಡಿದ್ದಾರೆ.
ಆಚೆ
ಸೋಪ್ ತೊಗೊಂಡಾಗ ಊಟ ಮಾಡೋಕ್ಕಾತ ನಾವಲ್ಲಿ? ಹೇಳಿ ಅಲ್ಲಿ ಸೋಪ್ ಕೊಟ್ಟರೆ ನಾವು ಊಟ ಮಾಡೋಕ್ಕಾತೇನ್ರಿ ಸೋಪಲ್ಲಿ?
ನಿಮ್ ಕಾರ್ಡ್ ಹೆಸರು ಎಲ್ಲಿಂದಮ್ಮ? ಕಾರ್ಡ್ ಕಾರ್ಡ್ ತೋರ್ಸು ಕೊಡಮ್ಮ, ತಗೊಮ್ಮ, ಮಾತಾಡಮ್ಮ.
ನಮ್ ಕಾರ್ಡ್ ಇಲ್ಲಿದೆ ಇರೋದು, ನೀವು ಇಲ್ಲಿದ್ ಮಾತಾಡ್ಬೇಡ ಆಯ್ತಾ?
ಆಯ್ತು ಮಾತಾಡಮ್ಮ.
ಕಾರ್ಡ್ ಬೇರೆ ಕಡೆ ಅಂದ್ರೆ ಅಲ್ಲಿ ಕಳಿಸ್ತೀರಾ? ಇಲ್ಲಿದೆ ಕಾರ್ಡ್ ಅಂತ ಹೇಳ್ತಾ ಇಲ್ವಾ ನಾನು?
ಅವ್ರು ಹೇಳ್ತಾ ಇಲ್ಲ ಸರ್, ಅವ್ರ
ಕಾರ್ಡ್ ಇಲ್ಲೇನಮ್ಮ ಇರೋದು?
ಇಲ್ಲೇ ಇರೋದು ಕಾರ್ಡು.
ಹೆಸರು ಹೇಳ್ತಾ ಇಲ್ಲ ಅವರು.
ಯಾವಾಗ ನೋಡಿ ಹಿಂಗೆ ಎಷ್ಟು ಸಲ ಚೆಕ್ ಮಾಡ್ಲ, ಸಿಸ್ಟಮ್ ಚೆಕ್ ಮಾಡ್ಲಿಲ್ಲ, ಎಷ್ಟು ದಿನ ತಗೊಂಡಿದೆ ಅಂತ ಗೊತ್ತಾಗುತ್ತಾ?
ಮಾತಾಡಪ್ಪ, ಮಾತಾಡು ಮಾತಾಡು ಮಾತಾಡು.